ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ ಬಿ ಒಡೆಯರ್. ಇದು VIKAS NEWS KANNADA, ಇದೆಲ್ಲ ನಿಮ್ಮೆಲ್ಲರ ಪ್ರೀತಿಯ ವಾಹಿನಿ. ಇವತ್ತಿನ ಸುದ್ದಿ ಶ್ರೀ ಹುಲಿಗೆಮ್ಮ ದೇವಿಯ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವದ ಸುದ್ದಿಯಾಗಿದೆ. ಇವತ್ತೇನು ಅವತ್ತೇನು ಜಾತ್ರೆ ಇದು ಏನು ನಡೀತೆ, ಯಾವ ರೀತಿ ನಡೀತೆ, ಅದು ಎಲ್ಲಿದ ಜಾತ್ರೆ, ಆ ಯಾಕೆ ಇದು ರಾಜ್ಯ ತುಂಬ ಪ್ರಸಿದ್ಧಿ ಪಡೆದಂತ ಆ, ಹುಲಿಗೆಮ್ಮ ದೇವಿಯ ಜಾತ್ರೆ ಆಗಿದೆ ಅನ್ನೋದ್ರ ಬಗ್ಗೆ, ಹಾಗೂ ಈ ಯಾವ್ಯಾವ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ ಮತ್ತು ಇದರ ಬಗ್ಗೆ ಆ, ತಾಲೂಕು ಆಡಳಿತ ಯಾವ್ಯಾವ ಕ್ರಮಗಳನ್ನು ಕೈಗೊಂಡಿದೆ, ಈಗ ಏನೇನು ಸಭೆ ಕೂಡ ನಡೆಸಿದೆ ಅನ್ನೋದನ್ನ ನಾವು ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆವಾಗಿ ಯಾರ್ಯಾರು ನಿಮ್ಮ ಈ ಕನ್ನಡ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ಡ್ ಆಗಿಲ್ಲೋ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆ ಬೆಲ್ ಬಟನ್ ಐಕಾನ್ ಒತ್ತಿ ಮತ್ತು ಏನು ಕಾಮೆಂಟು ಲೈಕನ್ನು ಒತ್ತುವ ಮೂಲಕ ಹೇಳುವ ಮೂಲಕ ನೀವೆಲ್ಲ ಪ್ರೋತ್ಸಾಹ ನೀಡಬೇಕು. ಈಗ ಮುಂದಿನ ಸುದ್ದಿಯನ್ನು ವಿಶ್ಲೇಷಣೆಯನ್ನ ನೋಡೋಣ, ಪ್ರಸ್ತುತಪಡಿಸೋಣ. ಸುಪ್ರಸಿದ್ಧ ತೊಂಡಿಹಾಳ ಹುಲಿಗೆಮ್ಮ ಜಾತ್ರೆಯಲ್ಲಿ ಮೊದಲನೇ ದಿನ ಏನೇನು ನಡೀತಾವೆ ಅಂತಂದ್ರೆ, ಮಂಗಳವಾರ ಜನವರಿ ಇಪ್ಪತ್ತೊಂದರಂದು ದೇವಿಯ ಕಂಕಣ ಕಟ್ಟುತ್ತೆ. ಅದಾದ ನಂತರ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಬುಧವಾರ ಮತ್ತು ಗುರುವಾರ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುತ್ತೆ. ಹಾಗೆ ಶುಕ್ರವಾರ ಸಾಯಂಕಾಲ ಆರು ಗಂಟೆಗೆ ಗ್ರಾಮ ದೇವತೆಯು ಗಂಗಾ ಸ್ಥಳಕ್ಕೆ ಹೋಗುವಳು. ಅದೇ ದಿನ ಸಂಜೆ ಚಿನ್ನಾಪುರದಿಂದ ಹುಲಿಗೆಮ್ಮ ದೇವಿ ಗ್ರಾಮವನ್ನು ಪ್ರವೇಶ ಮಾಡುತ್ತಾಳೆ. ಹಾಗೆ ಇಪ್ಪತ್ತೈದನೇ ತಾರೀಕು ಶನಿವಾರ ಬೆಳಗ್ಗೆ ದೇವಿಯ ದೇವಸ್ಥಾನ ಮುಂಭಾಗದಲ್ಲಿ ಅಕ್ಕಿ ಪಾಯಸ ಮತ್ತು ಸಾಯಂಕಾಲ ಆ, ಪ್ರತಿ ವರ್ಷದಂತೆ ಅಲ್ಕೋಟಿಗೆ ಭಕ್ತರಿಂದ ಗ್ರಾಮಕ್ಕೆ ಉಚ್ಚಯ ನಡೆಯುವಂತ ಉಚ್ಚಯ ಉತ್ಸವಕ್ಕೆ ಕಳಸವನ್ನು ತರುತ್ತಾರೆ. ಹಾಗೆ ಇಪ್ಪತ್ತಾರನೇ ತಾರೀಕು ರವಿವಾರ ಮುಂಜಾನೆ ಎಂಟು ಗಂಟೆಗೆ ದೇವಸ್ಥಾನ ಮುಂಭಾಗದಲ್ಲಿ ಅಗ್ನಿ ಆಯುವುದನ್ನು ಅತ್ಯಂತ ವಿಜೃಂಭಣೆ ನಡೆಯುತ್ತದೆ.
ಅದ್ರ ಜೊತೆಗೆ ಯಾರ ಆ ರೀತಿ ಆಚರಣೆ ಮಾಡೋ ಪ್ರಯತ್ನ ಮಾಡ್ತಾರೆ ಅವ್ರಿಗೆ ಯಾರು ಇಂಡೈರೆಕ್ಟ್ ಯಾವುದೇ ರೀತಿ ಯಾರೂ ಮಾಡೋದಕ್ಕೆ ಕ್ರಮ ಕೈಗೊಳ್ಳಬಾರ್ದು.
ಇದು ಅನೇಕ ಆ, ಲಕ್ಷಾಂತರ ಸಾವಿರಾರು ಜನಗಳು ಕೂಡ ಅದನ್ನು ನೋಡ್ತಾರೆ. ಇದು ಬಹಳ ವಿಶೇಷ. ಅಂದೇ ಸಾಯಂಕಾಲ ಕೂಡ ಮಹಾರಥೋತ್ಸವ ಕೂಡ ಜರುಗುತ್ತೆ.
ಯಾರ್ದು ಮುಖ ಏನು ನೋಡೋಕ್ಕಾಗಂಗಿಲ್ಲ. ಅದು ಭಾಳ ಅನಿಷ್ಟ ಪದ್ಧತಿ ಅದು. ಅದ್ರ ಬಗ್ಗೆ ಎಲ್ಲರೂ ನಾವು ಗಂಭೀರವಾಗಿ ಚಿಂತನೆ ಮಾಡಿದ್ದೀವಿ. ಅದನ್ನು ಹೋದ ಸಲಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾಡ್ತೀವಿ. ಹನ್ನೆರಡು ವರ್ಷ ಆದ್ಮೇಲೆ ನಾವು ಕೊಡೋದಿಲ್ಲ, ಆದರೂ ಕೂಡ ನಾವು ಅದನ್ನು ಒಂದು ಸಮುದ್ರ ವಾಪಸ್ ಒಂದು ತಾಸು ಬರುವಾಗ ಆ ರೀತಿ ನಾವು ವ್ಯವಸ್ಥೆ ಮಾಡ್ತೀವಿ. ಆ, ಅದೇ ರೀತಿ ತಹಸೀಲ್ದಾರ್ ಸಾಹೇಬ್ರ ಮುಂದೆಲ್ಲ ಇನ್ಸ್ಟ್ರಕ್ಷನ್ಸ್ ಇರ್ತಾರೆ. ರಥೋತ್ಸವಕ್ಕೂ ಲಾಸ್ಟ್ ಟೈಮ್ ಹೇಳಿದ್ದೆ, ಒಂದು ಸುಮಾರು ಇದ್ರು ಒಂದು ಹತ್ತು ಇಪ್ಪತ್ತಾರು ಜನ ಇದ್ರು.
ಹಲೋ.
ನಮಗೇನು ಎರಡು ಸಾವಿರ ಮಾಹಿತಿ ಮಾಡಿದ್ದೀವಿ. ಎಲ್ಲ ಸೈಕಲ್ ಮೋಟ್ರ್ ರಥೋತ್ಸವ ಕಡೆ ಹೋಗಕ್ಕೆ ಪ್ರಯತ್ನ ಮಾಡ್ತಾರೆ. ಅವನ್ನೆಲ್ಲ ಕಂಪ್ಲೀಟ್ ನಾವು ತಹಸೀಲ್ದಾರ್ ಸರ್ ಹೇಳಿದ್ದೆ, ಆ ರಥೋತ್ಸವ ಕಡೆ ಹೋಗಕ್ಕೆ ನಾವು ಬಂದ್ ಮಾಡ್ತೀವಿ. ಮತ್ತು ಬ್ಯಾಕ್ ಸೈಡ್ ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನು ಬಂದ್ ಮಾಡ್ತೀವಿ. ಆಮೇಲೆ ನದಿ ನದಿ ನಾವೆಲ್ಲ ಬಂದೋಬಸ್ತ್ ಮಾಡ್ತೀವಿ. ಅದಕ್ಕೆ ನದಿ ದಂಡಿದ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಸ್ವಲ್ಪ ಸಿಬ್ಬಂದಿ ನಮಗೆ ಒಳ್ಳೆ.